ಇತ್ತೀಚಿನ ದಿನಗಳಲ್ಲಿ ಆಸ್ಪತ್ರೆಗೆ ದಾಖಲಾಗಿರುವ ಮಕ್ಕಳನ್ನೇ ಕದ್ದು ಪರಾರಿಯಾಗುತ್ತಿರುವ ಘಟನೆ ಹೆಚ್ಚುತ್ತಿದೆ. ಬಾಗಲಕೋಟ್ ಜಿಲ್ಲಾ ಆಸ್ಪತ್ರೆಯಲ್ಲಿ ನರ್ಸ್ ಎಂದು ಹೇಳಿಕೊಂಡು ಬಂದ ಮಹಿಳೆ ನವಜಾತ ಶಿಶುವನ್ನು ಕದ್ದು ಒಯ್ದಿರುವ ಘಟನೆ ಶನಿವಾರ ನಡೆದಿದೆ. ಮಹಬೂಬಿ ನದಾಫ್ ಎಂಬುವರ ಒಂದು ದಿನದ ಹೆಣ್ಣು ಮಗುವನ್ನು ನರ್ಸ್ ವೇಷದಲ್ಲಿ ಬಂದ ಮಹಿಳೆ ಕದ್ದು ಪರಾರಿಯಾಗಿದ್ದಾಳೆ. ನಾನು ನರ್ಸ್, ಮಗುವಿನ ಕಫ ತೆಗೆಯುವುದಾಗಿ ಹೇಳಿ ಮಗುವನ್ನು ಎತ್ತಿಕೊಂಡು ಮಹಿಳೆ ಸ್ಥಳದಿಂದ ಎಸ್ಕೇಪ್ ಆಗಿದ್ದಾಳೆ. ಆಸ್ಪತ್ರೆಯಲ್ಲಿ ಡಾಕ್ಟರ್ ರಜನಿ ಅವರು ರೌಂಡ್ಸ್ಗೆ ಹೋದಾಗ ಸಾಕ್ಷಿ ಯಾದವಾಡ್ ಎಂಬ ಮಹಿಳೆ ಮಗು ಕಳ್ಳತನ ಮಾಡಿದ್ದು ಖಚಿತವಾಗಿದೆ. ಕಳ್ಳತನವಾಗಿದ್ದ ಮಗು ಪತ್ತೆಯಾಗಿದ್ದು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಶನಿವಾರ ಸ್ಥಳಕ್ಕೆ ಮಹಿಳಾ ಪೊಲೀಸರು ಹಾಗೂ ಅಧಿಕಾರಿಗಳು ಆಗಮಿಸಿ ಸಾಕ್ಷಿ ಎಂಬ ಮಹಿಳೆಯನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ.
ನಮ್ಗೆ ಪರಿಚಯನೇ ಇಲ್ರಿ. ಹಾಂ, ಮಗು ಬೇಕ್ರಿ. ಮತ್ತೆ ಬೆಳಗ್ಗೆ 7ಕ್ಕೆ, 4:30ಗೆ ಒಯ್ದಾಳ್ರಿ. ಅದು ತಂದು ಕೊಡ್ತೀನಿ, ಕಫ ಆಗೈತಂತ ಹೇಳ್ಯಾಳ.
ಯಾರಂದ್ರಿ?
ಆಕಿ ಸಿಸ್ಟರ್ ಅಂತ ಹೇಳ್ಯಾಳ, ಬಂದಾಳ್ರಿ ಆಕಿ.
ಹಾಂ ರೀ.
ಸಿಸ್ಟರ್ ಅದಾಳ ಏನದಾಳ ಗೊತ್ತಿಲ್ಲ, ಒಟ್ಟು ಸಿಸ್ಟರ್ ಅಂತ ಬಂದು ನಿನ್ನೆ ಸಾಯಂಕಾಲದಿಂದ ಬೆನ್ನು ಹತ್ತಾಳ್ರಿ ನಮ್ಗೆ. ಇವತ್ತು ಬೆಳಿಗ್ಗೆ ನಮ್ಮ ವಾರ ಬೆನ್ನು ಹತ್ತಿದ್ರು ಆಕಿ ತಪ್ಪಿಸ್ಕೊಂಡು ಹೋಗಿ ತೊಗೊಂಡು ಹೋಗ್ಯಾಳ್ರಿ. ಮುಗೀತು ಅಷ್ಟೇ.
ಬೆಳಿಗ್ಗೆ ಎಷ್ಟು ಗಂಟೆಗೆ?
ಬೆಳಗ್ಗೆ 4ಕ್ಕೆ ಬಂದಾಳ್ರಿ ಆಕಿ, 4:30ಗೆ ಹೋಗ್ಯಾಳ್ರಿ.
ನೀವು ಕೇಳಲಿಲ್ಲ ಏನ್ರಿ?
ನಾಲ್ಕು ಹೇಳ್ಯಾಳಲ್ರಿ, ಕಫ ಕಫ ಅನ್ಕೋತ ಕಾಜಿನ ರೂಮ್ನಾಗ ಕಾಜಿನಾಗ ಇಡ್ಬೇಕು, ಮೂರು ಹುಡುಗರು ಇಟ್ಟು ಬಂದೀನಿ, ನಿಮ್ದೊಂದು ನಾಲ್ಕನೇದು ಅಂತ ಹೇಳ್ಯಾಳ ಆಕಿ. ನಾವು ಆ ಗ್ಯಾರಂಟಿ ಮ್ಯಾಗ ಇದು ಕೊಡೋದು.